ಎಲ್ಲ ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಜಸ್ಟ್ ಒಂದು ನಿನ್ನೆ ಅಥವಾ ಮೊನ್ನೆ ಏನು ಒಂದು ಮೂರನೇ ತಾರೀಕಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಸೊ ಪ್ರಾಥಮಿಕ ಮತ್ತು ಹೈಸ್ಕೂಲ್ಸಲ್ಲಿ ಅವರನ್ನು ರಿಕೂಪ್ ಮಾಡ್ಕೊಳ್ಳಿಕ್ಕೆ ಅದ್ರ ಬೆನ್ನಲ್ಲೇ ಈಗ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಈಗ ನಾವು ಅಪ್ಲಿಕೇಶನ್ ಕೊಡೋದು ಯಾವಾಗ ಸರ್, ಅದು ಆ ಡೇಟ್ಸು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಮತ್ತು ಟೆಲಿಗ್ರಾಮಲ್ಲೂ ಕೂಡ ಒಂದಷ್ಟು ಮೆಸೇಜ್ ಬರ್ತಾ ಇದೆ. ಹಾಗೆಯೇ ಇನ್ನೂ ತುಂಬ ಜನ ಅಲ್ಲಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಅಂದರೆ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ. ಸೊ that is ಇದಕ್ಕೆ ಏನು ಆನ್ಲೈನ್ ಮುಖಾಂತರವಾಗಿ ಏನಾದರೂ ಅಪ್ಲಿಕೇಶನ್ ಹಾಕಬೇಕಾ ಹಾಗೆ ಹೇಗೆ ಅಂತ. ನೋಡಿ ಸರ್, ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ ಅಂತ ಏನಿದ್ದೀರಾ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಾವುದೇ ರೀತಿಯ ಆನ್ಲೈನಲ್ಲಿ ಅಪ್ಲಿಕೇಶನ್ ಕೊಡ್ತಕ್ಕಂಥ ಅವಕಾಶಗಳು ಇಲ್ಲ. ಆ ಥರ ಆನ್ಲೈನ್ ಪ್ರಾಸೆಸ್ಸೇ ಇಲ್ಲ ಮೊದಲಿಂದನೂ ಅಷ್ಟೇ ಈಗ. ಸೊ ಈ ನೇಮಕಾತಿ ಏನಿದೆ ಇದು ಗೆಸ್ಟ್ ಟೀಚರ್ಸು, ಇದರಲ್ಲಿ ಆನ್ಲೈನ್ ಪ್ರಾಸೆಸ್ಸೇ ಇಲ್ಲ ಇದಕ್ಕೆ, ಆಯಿತಾ. ಅಂದರೆ ಆಫ್ಲೈನ್ ಮೋಡಲ್ಲಿ ನಿಮ್ಮ ಅಕಾಡೆಮಿಕ್ ಕ್ವಾಲಿಫಿಕೇಷನ್ ನೀವೇನು ಮಾಡಿದ್ರೆ ಅದನ್ನು ಒಂದು ಸೆಟ್ ಜೆರಾಕ್ಸನ್ನು ಸಂಬಂಧಪಟ್ಟಂಥ ಹೆಚ್ ಎಮ್ಸ್ಗೆ ನೀವು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ, ವೇಕೆನ್ಸ್ ಲಿಸ್ಟನ್ನು ನೋಡಿಕೊಂಡು ಅಂತ, ಆಯಿತಾ. ತುಂಬ ಜನ ವೇಕೆನ್ಸ್ ಲಿಸ್ಟನ್ನು ಎಲ್ಲಿ ಸರ್ ಹೆಂಗೆ ಚೆಕ್ ಮಾಡಬೇಕು ಅಂತ ನಾನು ಕೇಳಿದ್ದಾರೆ. ಆಲ್ರೆಡಿ ನಾನು ನಿನ್ನೆ ಮೊನ್ನೆ ಒಂದು ಎರಡು ವಿಡಿಯೋಗಳನ್ನು ಪೂರ್ಣ ಪ್ರಮಾಣದಲ್ಲಿ ಅಪ್ಲೋಡ್ ಮಾಡಿದ್ದೆ. ಪ್ರೈಮರಿಯಲ್ಲಿ ಹೆಂಗೆ ಮಾಡ್ತಾರೆ, ಆಯ್ಕೆ ಪ್ರಕ್ರಿಯೆ ಹೆಂಗಿರುತ್ತೆ, ಮತ್ತು ಹೈಸ್ಕೂಲ್ಸಲ್ಲಿ ಈ ಒಂದು ಗೆಸ್ಟ್ ಟೀಚರ್ಸನ್ನು ಯಾವ ರೀತಿಯಾಗಿ ಆಯ್ಕೆ ಪ್ರಕ್ರಿಯೆ ಮಾಡಬೇಕಾಗುತ್ತೆ ಅಂತ ಭಾಳ ವಿವರವಾಗಿ ಎಲ್ಲವನ್ನು ಹೇಳಿದ್ದೆ. ಬಟ್ ತೊಂದರೆ ಇಲ್ಲ. ಬಟ್ ಕೆಲವೊಂದು ಕಡೆ ಏನು ಮಾಡಿದರೆ ಈಗ, ಸೊ ಮುಂಚೆ ಎಲ್ಲ ಯಾರು ವರ್ಕ್ ಮಾಡಿರ್ತಾರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ವಾಲಂಟ್ರಿಯಾಗಿ ಆಯಾ ಶಾಲೆ ಎಚ್ ಎಮ್ ಸಿ ಅವ್ರಿಗೆ ಕಾಲ್ ಮಾಡಿ ಕರೆಸ್ಕೊಂಡು ಈಗ ವರ್ಕ್ ಮಾಡಿಸ್ತಾ ಇದ್ದಾರೆ. ಅವರಿಗೆಲ್ಲ ಸ್ಯಾಲ್ರಿ ಪೇ ಆಗಲ್ಲ ಇಲ್ಲಿ. ಸೊ ಸ್ಯಾಲ್ರಿ ಎಲ್ಲಿಂದ ಕೌಂಟ್ ಆಗುತ್ತೆ ಅಂದರೆ, ಸೊ ಬಿ ಒ ಕಚೇರಿಯಿಂದ ಪ್ರತಿಯೊಂದು ತಾಲೂಕಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಪ್ರತಿಯೊಂದು ಶಾಲೆಗಳಿಗೆ ಸರ್ಕ್ಯುಲರ್ ಬಂದಾದ ಮೇಲೆ, ಅವ್ರಿಗೆ ಡೈರೆಕ್ಷನ್ಸ್ ಬಂದ ಮೇಲೆ, ಬಂದ ನಂತರದಲ್ಲಿ ನೀವು ಅವತ್ತಿನ ಡೇಟೇ ಅಪ್ಲಿಕೇಶನ್ ಕೊಟ್ಟಾಗ ನಿಮಗೆ ಅವತ್ತಿಂದ ಸ್ಯಾಲ್ರಿ ಕೌಂಟ್ ಆಗುತ್ತೆ, ಆಯಿತಾ. ಸೊ ನಿಮಗೆ ಪ್ರತ್ಯೇಕವಾಗಿ ಒಂದು ನಿರ್ವಹಣಾ ವಹಿಯನ್ನು ಮೇಂಟೈನ್ ಮಾಡಿ ನೀವು ಆವತ್ತಿನ ಡೇಟಿಂದ ಏನು ಸಿಗ್ನೇಚರ್ ಹಾಕ್ತೀರ ನೀವು ಅದರಲ್ಲಿ ಹಾಜರಾತಿ ವಹಿಯಲ್ಲಿ, ಅಲ್ಲಿಂದ ನಿಮಗೆ ಪೇ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ ಸಂಬಳ ಕೌಂಟ್ ಆಗೋದು ಆ ಆ ಒಂದು ದಿನದಿಂದ ಅಲ್ಲಿ. ಸೊ ಅಲ್ಲಿವರೆಗೆ ಏನು ಮಾಡಬೇಕು ಅವರು ಲಾಸ್ ಆಫ್ the ಪೇಲೆ ವರ್ಕ್ ಮಾಡಬೇಕು. ನಾನು ತುಂಬ ಜನ ಕೇಳಿದೆ, ಈಗ ಒಂದಷ್ಟು ಜನ ಪರಿಚಯ ಇದ್ದಾರೆ. ಸೊ ಯಾಕೆ ಲಾಸ್ ಆಫ್ the ಪೇಲಿ ಮಾಡ್ತಾಯಿದ್ದೀರಾ ಅಂತ ಅವ್ರು ಕೇಳಿದ್ರೆ ಅವರು ಅವರು ಆನ್ಸರ್ ಮಾಡಲಿಕ್ಕೆ ಬರಲಿಲ್ಲ. ಎಚ್ ಎಮ್ ಕಾಲ್ಫರ್ ಮಾಡಿಬಿಟ್ಟಿದ್ರೆ ನಾವು ಹೋಗಿವಿ ಮಾಡ್ತಾಯಿದ್ದೀವಿ ಅಂತ. ನೋಡಿ, ಅವರು ಏನೂ ಮಾಡೋಕ್ಕಾಗಲ್ಲ. ಕೆಲವರೆಲ್ಲ ಪಾಪ ಎಚ್ ಎಮ್ಸು ಒಂದು ರೂಪಾಯಿ ಬಿಸ್ಲಿಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅವ್ರಿಗೆ ಏನು ಅಂದರೆ ಫ್ರೀ ಆಫ್ ಸರ್ವಿಸ್ ಮಾಡಬೇಕು. ವ್ಯವಸ್ಥೆಗಳು ಹಂಗೆ ಆಗ್ಬಿಟ್ಟಿದೆ ಈಗ, ಭಾಳ ಕಷ್ಟ ಇವತ್ತು. ಆ ಸಿಸ್ಟಮ್ಸ್ ಬಗ್ಗೆ ಮಾತಾಡ್ಲಿಕ್ಕೆ ಹೋದರೆ ಒಂದು ವಾರ ಏನು ಹತ್ತು ದಿನಗಳು ಸಾಲಲ್ಲ ಈಗ, ಅಷ್ಟು ಕೊಳೆತು ನಾರ್ತಾ ಇದೆ ಈಗ. ಬಿಡಿ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ಈಗ ಏನಾಗಿದೆ, ಎಲ್ಲ ಬ್ಲ್ಯಾಕ್ ಹಂತದಲ್ಲೂ ಕೂಡ ಈಗ ಡಿಸ್ಕಷನ್ ಸ್ಟಾರ್ಟ್ ಆಗಿದೆ ಈಗ ಸಭೆಗಳನ್ನು ಮಾಡಿಕೊಂಡು. ಸೊ ಬಿ ಒ ಅಂಡರಲ್ಲಿ ಅದಾಯಿತು ಅಂದರೆ ಇಮಿಡಿಯೇಟು ಎಲ್ಲ ಸಿ ಆರ್ ಪಿಗಳು ಡೈರೆಕ್ಷನ್ಸ್ ಪಾಸ್ ಮಾಡ್ತಾರೆ. ಸೊ ಪ್ರತಿಯೊಂದು ಶಾಲೆ ಎಚ್ ಎಮ್ಸ್ಗೂ ಸರ್ಕ್ಯುಲರ್ ಹೋಗುತ್ತೆ ಈಗ. ವಿತಿನ್ ಟೂ ತ್ರೀ ಡೇಸ್ ಒಳಗಡೆ ನಿಮಗೆ ಅಪ್ಲಿಕೇಶನ್ ಆಗ್ತಕ್ಕಂಥ ಡೇಟು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಸ್ಟಾರ್ಟಿಂಗ್ ಡೇಟು ಎಂಡಿಂಗ್ ಡೇಟ್ ಅಂತ ಇರಲ್ಲ ಇಲ್ಲಿ. ಅವರು ಡೈರೆಕ್ಷನ್ಸ್ ಪಾಸ್ ಮಾಡ್ತು ಅಂದರೆ ಬಿ ಒಗಳು ಪ್ರತಿಯೊಂದು ಶಾಲೆಗಳಿಗೆ ಅಪ್ಲಿಕೇಶನ್ ತಗೊಳ್ಳಿ, ನೀವು ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ ಯಾರಾದರೂ ಬಂದರೆ ತಗೊಂಡು ನೀವು ಸೆಲೆಕ್ಷನ್ ಮಾಡಿಕೊಂಡು ಅವರಿಗೆ ವರ್ಕ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಯಾವಾಗ ಹೇಳ್ತಾರೋ ಅಲ್ಲಿಂದಾನೇ ಸ್ಟಾರ್ಟು. ಇನ್ನು ಯಾವುದೇ ಕಾರಣಕ್ಕೂ ಡಿಲೇ ಮಾಡೋಂಗಿಲ್ಲ. ಅಫಿಷಿಯಲ್ ನೋಟಿಫಿಕೇಷನ್ ಆದಮೇಲೆ ಯಾವುದೇ ಕಾರಣಕ್ಕೂ ಡಿಲೇ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲಿ ಇರೋದೇ ಇಲ್ಲ ಇಲ್ಲಿ, ಆಯಿತಾ. ಸೊ ಹಾಗಾಗಿ ತಕ್ಷಣ ಇಮಿಡಿಯೇಟು ನೀವು ಅಪ್ಲಿಕೇಶನ್ ಕೊಡಲಿಕ್ಕೆ ನೀವು ತಯಾರಿಯನ್ನು ಮಾಡ್ಬೋದು. ಸೊ ಅವತ್ತೇ ವರ್ಕ್ ಮಾಡಬೇಕು. ಅವತ್ತೇ ವರ್ಕ್ ಮಾಡಿದ್ರೆ ಅವತ್ತೇ ಸಿಗ್ನೇಚರ್ ಆಗಿದ್ರೆ ನಿಮ್ಗೆ ಅಲ್ಲಿಂದ ಏನಾಗುತ್ತೆ, ಅದು ಪೇ ಏನಾಗುತ್ತೆ, ಪರ್ ಡೇ ಪೇ ಏನಿರುತ್ತೆ ಅದು ಟೆನ್ ತೌಸಂಡನ್ನ ನೀವು ಬೈಫರ್ಕೇಟ್ ಮಾಡಿಕೊಂಡ್ರೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಸೊ ಅಲ್ಲಿಂದ ಅದು ಕೌಂಟ್ ಆಗುತ್ತೆ. ಸೊ ಲಾಸ್ಟ್ ಡೇಟ್ ಅಂದರೆ ಮ್ಯಾಕ್ಸಿಮಮ್ಮು ಒಂದು ವಾರ ಟೈಮ್ ಕೊಡ್ತಾರೆ, ಅದೇ ಒಂದು ವಾರದೊಳಗಡೆ ಅಪ್ಲಿಕೇಶನ್ ಕೊಡಿ ಅಂತ ಹೇಳ್ತಾರೆ. ಅಂದರೆ ಲಾಸ್ಟ್ ಡೇಟ್ ಅಂತಿಲ್ಲ, ಕೆಲವೊಂದು ಶಾಲೆಗಳಿಗೆ ಸಮ್ಟೈಮ್ಸು ಗೆಸ್ಟ್ ಟೀಚರ್ಸೇ ಸಿಗೋದಿಲ್ಲ ಇಲ್ಲಿ. ಅಂಥ ಟೈಮಲ್ಲಿ ಅವರು ಗೆಸ್ಟ್ ಟೀಚರ್ಸ್ ಬರೋ ತನಕ ವೇಟ್ ಮಾಡಬೇಕಾಗುತ್ತೆ. ಕೆಲವೊಂದು ಶಾಲೆಗಳು ಅಂದರೆ ಯಾರು ಪಾಪ ಅವರು ಮಾಡೋಕ್ಕಾಗಿರಲ್ಲ, ಸಬ್ಜೆಕ್ಟ್ ಹಂಗೆ ವೇಕೆಂಟ್ ಇರುತ್ತೆ. ಆವಾಗ ಗೆಸ್ಟ್ ಟೀಚರ್ಸು ಯಾವಾಗ ಬಂದು ಅಂಥ ಶಾಲೆಗಳಿಗೆ ಅಪ್ಲಿಕೇಶನ್ ಕೊಡ್ತಾರೋ ಲೇಟಾಗಿ, ಸೊ ಅಲ್ಲಿಂದ ಅವ್ರಿಗೆ ಕೌಂಟ್ ಆಗುತ್ತೆ ಸ್ಯಾಲ್ರಿ ಅಷ್ಟೇ ಈಗ. ಹಾಗಾಗಿ ಇದಕ್ಕೆ ಲಾಸ್ಟ್ ಡೇಟ್ ಅಂತಿಲ್ಲ. ಹಾಗಾಗಿ ವೇಕೆಂಟ್ ಇರೋ ಕಡೆ ಎಲ್ಲ ತುಂಬ ಜನ ಆಲ್ರೆಡಿ ಗೆಸ್ಟ್ ಟೀಚರ್ಸು ಈಗೆಲ್ಲ ಡಾಕ್ಯುಮೆಂಟ್ಸ್ ಪ್ರಿಪೇರ್ ಮಾಡಿಕೊಂಡು ಅಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಸೇವೆ ಮಾಡಲಿಕ್ಕೆ ಅವ್ರು ರೆಡಿ ಇದ್ದಾರೆ ಈಗ, ಆಯಿತಾ. ಅವರೆಲ್ಲ ಬೇಗ ಮೂವ್ ಮಾಡಿಬಿಡ್ತಾರೆ. ಕೆಲವೊಂದು ತುಂಬ ಇಂಟೀರಿಯರ್ ಪ್ಲೇಸಲ್ಲಿ, ತುಂಬ ದೂರ ಅಂತಕ್ಕಂಥ ಪ್ಲೇಸಲ್ಲಿ ಸಮ್ಟೈಮ್ಸು ಅಲ್ಲಿ ಯಾರು ಕೂಡ ಅಪ್ಲಿಕೇಶನ್ ಕೊಡದೇ ಇರ್ಬೋದು. ಅಂಥ ಶಾಲೆಗಳಿಗೆ ಲಾಸ್ಟ್ ಡೇಟ್ ಅಂತಿರಲ್ಲ, ಅಲ್ಲಿ ಯಾವಾಗ ಬೇಕಾದ್ರೂ ಕೊಟ್ಬಿಟ್ಟು ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ ತುಂಬ ಲೇಟಾಗಿ ಹೋದರೆ ಅವ್ರಿಗೆ ಸರ್ವಿಸ್ ಕಡಿಮೆ ಆಗಿಬಿಡುತ್ತೆ, ಟೈಮ್ ಹೋಗ್ತಾ ಇರುತ್ತೆ. ಬಹಳ ಬೇಗ ಹೋಗಿ ಕೊಡ್ತು ಅಂದರೆ ಒಂದಷ್ಟು ಸರ್ವಿ I think ಒಂದಷ್ಟು ಸಂಬಳವನ್ನು ಅವರು ವರ್ಕ್ ಮಾಡಿಕೊಂಡು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ತುಂಬ ಜನ ಕೇಳಿದರು ಯಾವಾಗ ಡೇಟ್ ಅನೌನ್ಸ್ ಆಗುತ್ತೆ ಇದು ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತ. ನೋಡಿ, ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಈಗ ಎಲ್ಲ ಕಡೆ ಆಲ್ಮೋಸ್ಟು ಒಂದು ಅರವತ್ತು ಎಪ್ಪತ್ತು ಭಾಗ ಸಭೆಗಳು ಕಂಪ್ಲೀಟ್ ಆಗಿದೆ. ಸೊ ನಾಳೆಯಿಂದಲೇ ಅದಕ್ಕೆ ಸರ್ಕ್ಯುಲರ್ ಪಾಸ್ ಆಗುತ್ತೆ ಈಗ ಸಿ ಆರ್ ಪಿ ಕಡೆಯಿಂದ, ಅಥವಾ ಡೈರೆಕ್ಟಾಗಿ ಬಿ ಒನೇ ಹೆಚ್ ಎಮ್ಸ್ಗೆಲ್ಲ ಅವ್ರಿಗೆ ಹೇಳ್ಬೋದು, ಅವರು ಇಮಿಡಿಯೇಟ್ ತಗೊಳ್ಳಿಕ್ಕೆ ಟ್ರೈ ಮಾಡಿ, ಬೇಗ ನೀವು ಪ್ರೊಸೀಜರ್ ಆರಂಭ ಮಾಡಿ ಅಪ್ಲಿಕೇಶನ್ ಇಸ್ಕೊಳ್ಳೋಕ್ಕೆ ಅಂತ. ಸೊ ಅಲ್ಲಿಂದನೇ ಸ್ಟಾರ್ಟು, ಆಯಿತಾ. ನೀವೇನು ಮಾಡಬೇಕು, ನಾಳೆಯಿಂದನೇ ನೀವು ಸ್ಕೂಲ್ಗೆ ಹೋಗ್ಬಿಟ್ಟು ಎನ್ಕ್ವೈರಿ ಮಾಡ್ತಾಯಿರಿ. ಈಗ ಡೈರೆಕ್ಷನ್ಸ್ ಬಂದಿದೆ, ನಾವು ಕೊಡ್ಬೋದು ಅಪ್ಲಿಕೇಶನು ಅಂತ. ಏನು ತೊಂದರೆ ಇಶ್ಯೂ ಮಾಡ್ಕೋಬೇಕು, ಏನು ತೊಂದರೆ ಇಲ್ಲ, ಆಯಿತಾ. ಅವ್ರು ಈಸ್ಕೊಳ್ಳೋಂಗಿಲ್ಲ, ಅದು ಇದು ಅಂತ ಎಲ್ಲೂ ಹೇಳಂಗಿಲ್ಲ. ಆ್ಯಕ್ಚುಲಿ ಈಗ ಕೆಲವೊಂದು ಕಡೆ ಎಲ್ಲ ಕ್ಲಾಸಸ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಸೊ ನೀವು ಕೊಟ್ಬಿಟ್ಟು ಬಂದುಬಿಡಿ ಅಷ್ಟೇ, ಕನ್ಸಿಡರ್ ಮಾಡಿ ನಾವು ವರ್ಕ್ ಮಾಡಿದ್ದೀವಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಕೊಟ್ಬಿಟ್ಟು, ಸೊ ನೀವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಸಾಧ್ಯವಾದಷ್ಟು ಬೇಗ ಅದೊಂದು ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ಕೊಳ್ಳಿ, ಆಯಿತಾ. ಅದಾದ ನಂತರದಲ್ಲಿ ಫಾಲೋ ಅಪ್ ಮಾಡಬೇಕು. ಅಪ್ಲಿಕೇಶನ್ ಯಾರು ಕೊಡ್ತಾ ಇದ್ದಾರೆ, ಏನು ಕತೆ, ಎಷ್ಟು ಹೋಗಿದೆ, ಮತ್ತು ಇದು ಲಾಸ್ಟ್ ಡೇಟ್ ಆಯಿತಾ, ಅದು ಪ್ರೊಸೀಜರ್ ಏನಾಗ್ತಾ ಇದೆ, ಇದೆಲ್ಲ ಒಂಚೂರು ಕಾಲ್ ಮಾಡಿಕೊಂಡು ಸೊ ಫಾಲೋ ಅಪ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ನೀವು ಆಗಿಂದಾಗೆ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ಕೇಳಿದರು, ವೇಕೆಂಟ್ ಲಿಸ್ಟನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ. It is very simple. ಅಂದರೆ ನಿಮಗೆ ಸಿ ಆರ್ ಪಿಗಳ ಮುಖಾಂತರನೇ ನಿಮಗೆ ಒಂದು ಪಿ ಡಿ ಎಫ್ ಸಿಗುತ್ತೆ. ಈಗ ಯಾವುದೋ ಒಂದು ಕ್ಲಸ್ಟರ್ ಅಂದ್ಕೊಳ್ಳಿ, ಒಂದು ಕ್ಲಸ್ಟರಲ್ಲಿ ಸುಮಾರು ಏಳರಿಂದ ಎಂಟು ಶಾಲೆ, ಒಂದೊಂದು ಸಲ ಹತ್ತು ಶಾಲೆಗಳು ಬರುತ್ತೆ. ಸೊ ನೀವು ಸಿ ಆರ್ ಪಿಗಳು ಕೇಳಿಬಿಟ್ರೆ ಅವ್ರಿಗೆ ಗೊತ್ತಾಗುತ್ತೆ. ಈಗ ಇಡೀ ನಂಜನಗೂಡು, ಈಗ ಯಾವುದೋ ನಂಜನಗೂಡು ತಾಲೂಕು ಅಥವಾ ಎಸ್ ಡಿ ಕೋಟೆ ತಾಲೂಕು ಸಮ್ವೇರ್ ಯಾವುದೇ ನೀವು ಎಕ್ಸಾಂಪಲಾಗಿ ತೊಗೊಂಡ್ರೆ, ಸೊ ಆ ಒಂದು ತಾಲೂಕಿನ ಅಂಡರ್ ಇರತಕ್ಕಂಥ ಶಾಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ವೇಕೆಂಟ್ ಇದೆ ಅನ್ನೋದನ್ನ ಒಂದು ಪಿ ಡಿ ಎಫ್ ಫಾರ್ಮೇಟಲ್ಲಿ ಬಿ ಒ ಕಡೆಯಿಂದ ಅಂದರೆ ರಿಲೀಸ್ ಮಾಡ್ತಾರೆ. ಅದನ್ನು ಆ ಪಟ್ಟಿಯನ್ನು ನೋಡಿಕೊಂಡೇ ಅಪ್ಲಿಕೇಶನ್ ಹಾಕಬೇಕು ನೀವು. ಸೊ ಮುಂಚೆ ಹೋಗಂಗಿಲ್ಲ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಏಕೆಂದರೆ ವೇಕೆಂಟ್ ಲಿಸ್ಟ್ ನೋಡ್ದೇ ನೀವು ಬ್ಲೈಂಡಾಗಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಕೊಡಲಿಕ್ಕಾಗಲ್ಲ. ಅವ್ರ ಕಡೆಯಿಂದ ಸಿಕ್ಕಲಿಲ್ಲ ಅಂದರೆ ನೀವು ಡೈರೆಕ್ಟ್ ಬಿ ಒ ಕಚೇರಿಗೆ ವಿಸಿಟ್ ಮಾಡಿ ಅಲ್ಲಿ ಅಲ್ಲಿ ತೊಗೊಳ್ಬೋದು. ಇಲ್ಲಾಂದರೆ ಅವರೇ ಬಿ ಒ ಕಚೇರಿಯಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ ಅವರು.
ಸೊ ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ವೇಕೆಂಟ್ ಇದೆ ಅಂತ ಅಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಫಸ್ಟು ಅದನ್ನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ. ಇಲ್ಲಾಂದರೆ ಆಲ್ಮೋಸ್ಟ್ ಕೆಲವರಿಗೆಲ್ಲ ಗೊತ್ತಿರುತ್ತೆ ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ವೇಕೆಂಟ್ ಇದೆ ಅಂತ. ಕೆಲವರು ನೋಟಿಸ್ ಬೋರ್ಡಲ್ಲಿ ನೋಡ್ಕೊಂಡು ಹೋಗಿ ಹಾಕ್ತಾರೆ, ಕೆಲವರೆಲ್ಲ ಆಲ್ರೆಡಿ ಮುಂಚೆ ಮಾಹಿತಿ ತಗೊಂಡು ಅಪ್ಲಿಕೇಶನ್ ಕೊಡ್ತಕ್ಕಂಥ ಪ್ರಯತ್ನಗಳಾಗುತ್ತೆ. ಸೊ ಗೊತ್ತಿರೋರು ಹೋಗಿ ಕೊಡ್ತಾರೆ ಅವರು, ಬಟ್ ಗೊತ್ತಿಲ್ಲದೆ ಇರೋರು ವೇಕೆಂಟ್ ಲಿಸ್ಟನ್ನು ಚೆಕ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ಕೊಡಲಿಕ್ಕೆ ಪ್ರಯತ್ನ ಮಾಡಿ ಅಷ್ಟೇ. ಇದಿಷ್ಟೇ ಲಿಸ್ಟ್ ಚೆಕ್ ಮಾಡಬೇಕು ಅಂತ. ಇದು ಇದೆಲ್ಲೂ ಕೂಡ ಆನ್ಲೈನ್ ಬಿಡುಗಡೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಯಾವುದೇ ವೇಕೆಂಟ್ ಲಿಸ್ಟನ್ನು ಆನ್ಲೈನಲ್ಲಿ ಬಿಡುಗಡೆ ಮಾಡಲ್ಲ. ಬಟ್ ಆನ್ಲೈನಲ್ಲಿ ಬಿಡುಗಡೆ ಮಾಡೋದು ಯಾವುದಪ್ಪ ಅಂದರೆ, ಸೊ ಡಿಸ್ಟಿಕ್ ವೈಸ್ ಮತ್ತು ಬ್ಲಾಕ್ ವೈಸ್ ಎಷ್ಟಿದೆ ಅಂತ ಟೋಟಲ್ ನಂಬರ್ ಆಫ್ ಡಿಸ್ಟ್ರಿಬ್ಯೂಟ್ ಆಗಿರ್ತಕ್ಕಂಥ ಗೆಸ್ಟ್ ಟೀಚರ್ ಹಂಚಿಕೆ ಹುದ್ದೆಗಳು ಇದೆ, ಅದನ್ನು ಮಾತ್ರ ಬಿಡೋದಷ್ಟೇ ಅವರು ಜ್ಞಾಪನಾ ಪತ್ರದಲ್ಲಿ. ಅದು ಬಿಟ್ಟರೆ ನಿಮಗೆ ತಾಲೂಕುವಾರು ಹುದ್ದೆಗಳನ್ನು ಅಲ್ಲಿ ಬಿಡ್ಲಿಕ್ಕೆ ಹೋಗಲ್ಲ. ಅದನ್ನು ಸಂಬಂಧಪಟ್ಟ ಕೇಸ್ ವರ್ಕರ್ಸ್ ಆಗಿರ್ಬೋದು, ಸಿ ಆರ್ ಪಿಗಳ ಕಡೆಯಿಂದ ನೀವು ಈಸ್ಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಬೇಕು. ಇದೆಲ್ಲ ಪ್ರಾಸೆಸ್ಸು ಆಯಿತಾ. ಆಲ್ಮೋಸ್ಟ್ ನಿಮ್ಮೆಲ್ಲರ ಡೌಟ್ಸು ಏನು ಅನುಮಾನ ಇತ್ತು ಎಲ್ಲವೂ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡೋಣ, ಅಪ್ಡೇಟ್ ಬಂತು ಅಂದರೆ ಇಮಿಡಿಯೇಟ್ ಟೆಲಿಗ್ರಾಮಲ್ಲಿ ನಾನು ಶೇರ್ ಮಾಡ್ತೀನಿ ನಾನು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.